ನಮ್ಮ ಬನ್ನಗ ಆನ್ the ವೇಟೆ ಅಬ್ದುಲ್ ಕಲಾಂ ಅರ್ನ ಸಮಾಧಿ ತಿಕ್ಕೊಂಡು. ಅಂಚ ಸಮಾಧಿಗೆ ಉಲೈ ಪೋದು ತೂದು ಬರೋಡು. ಅಂಚ ಮೂಲು ರೋಡುಡೆ ಪಾಡ್ದೆರ್ ಮೊಬೈಲ್ ಯೂಸ್ ಮಲ್ಪೊಡ್ಚಿಂದ್. ಅಂಚ ನಮನ ಮಾತೆರ್ನ ಮೊಬೈಲ್ನ ಒಂಜಿ ಬ್ಯಾಗ್ ಪಾಡ್ದು ಗಾಡಿಡ್ ದೀದ್ ಬತ್ತ ನಮ. ಎಂಕುಲು ಉಲಾಯಿ ಫುಲ್ ತಿರ್ಗದ್ ಬತ್ತತ್ತೆ. ಎಂಕಂತೂ ಮಸ್ತ್ ಖುಷಿ ಆಂಡ್. ಅರೆನ್ ಮುಖತ ತೂಪಿನ ಒಂಜಿ ಭಾಗ್ಯ ಇಜ್ಜಿಡಲ ಯಾನ್ ಒಂಜಿ ಅಬ್ದುಲ್ ಕಲಾಂ ಮುಟ್ಟುದು ಪಾತೆರಿಯ ಪನ್ಪಿನ ಒಂಜಿ ಫೀಲ್ ಬತ್ತುಂಡು ಎಂಕ್. ಪನ ಅತ್ ಶೋಕು ಮಲ್ದೆರ್. ಅರ್ನ ಪ್ರತಿ ಒಂಜಿ ಸಾಧನೆನ್ಲ ಸ್ಟ್ಯಾಚ್ಯೂ ರೂಪೊಡು ಮಲ್ತುದು ತೋಜದೆರ್ ಮುಲ್ಪ. ಮುಲ್ಪ ಪೂರ ಅಬ್ದುಲ್ ಕಲಾಮೆರೇ ತಿರ್ಗೊಂದುಲ್ಲೆರ ಅಂದೆನ್ ನೋಡ್ ನಮ. ಅಂಚಿನ ಅನುಭವ ನಂಕ್ ಮೂಲು ತಿಕ್ಕುಂಡು. ಐಡ್ ಬೊಕ್ಕ ಆರೊಂಜಿ ಆಫೀಸ್ ಚೇರುಡು ಕುಲ್ದಿನ ಅವಂತೂ ತೂಪಿನ ಪೊರ್ಲೆ ಬೇತೆ. ಆರೇ ತೆಲ್ತಿನ ಒಂಜಿ ಅರ್ನ ತೆಲ್ಕೆ ಅವು ಬಾರಿ ಪೊರ್ಲುಂಡು. ನಮ್ಮ ಗಾಡಿ ಪೋಪಿನ ಬ್ರಿಡ್ಜ್ ಅತ್ತಂದೆ ತಿರ್ತುಡೊಂಜಿ ಬ್ರಿಡ್ಜ್ ಕಟ್ಟೊಂದುಲ್ಲೆರ್ ತೂಲೆ. ಅವು ದುಂಬಲ್ಪ ಬ್ರಿಡ್ಜ್ ಇತ್ತುಂಡ್ಗೆ ರೈಲ್ವೆ ಬ್ರಿಡ್ಜ್. ಅವು ಸುನಾಮಿದ ಟೈಮುಡು ಕಂಪ್ಲೀಟ್ ವಾಶ್ ಔಟ್ ಆದ್ ಪೋತಿನೇನು ರೀ ಕಟ್ಟೊಂದುಲ್ಲೆರ್ ಇತ್ತೆ. ಅಂಚ ನಮ್ಮ ಇತ್ತೆ ಕನ್ಯಾಕುಮಾರಿ ಪೋನಗ ಇನಿ ರಾತ್ರೆನೇ ಆಪುಂಡು. ನಮ್ಮ ಮುಲ್ತುಡ್ದು ಸೀದಾ ಇತ್ತೆ ಹೋಟೆಲ್ ಪೋದು ಚಾ ಪರ್ಪಿನಿ. ಚಾ ಪರ್ದು ಅಲ್ತುಡ್ದು ಸೀದಾ ಕನ್ಯಾಕುಮಾರಿ ಪೋದು ರೂಮ್ ಮಲ್ತುದು ಎಲ್ಲ ಕಾಡೆ ಕನ್ಯಾಕುಮಾರಿ ದೇವಸ್ಥಾನ ತೂಪ ನಮ. ಅಂಚ ನಮ್ಮ ಗಾಡಿಲ ತೂಲೆ ಮೂಲು ಬೊಕ್ಕೊಂಜಿ ಗಾಡಿ ಪಿರವುಡು ಬರೊಂದುಂಡು. ಅಂಚ ಇತ್ತೆ ಮಾತೆರೆಲ್ಲ ಚಾ ಪರ್ಕ ಅಂದ್ ಎನ್ನೊಂದುಂಡು. ಅಂಚ ನನ ಹೋಟೆಲ್ ಪೋಪಿನಿ ಚಾ ಪರ್ರೆ.
ಅಲ್ಲಿಗೆ ಹೆಲ್ಪ್ ಅನ್ಪ್ಲೆ ಮುಗಿಪಾರೆ ಅಮೂಲ್ಯಾಗ. ಊರೆಲ್ಲ ಪೋತೇರು, ಈರ್ ಮಾತ್ರ ಒರಿದಿನಿ. ಊರೆಲ್ಲ ಕುಲ್ದೇರು.
ಪುಲ್ಲೆರ ಕಾಂಡ 5 ಗಂಟೆಗೆ ನಮ್ಮ ಕನ್ಯಾಕುಮಾರಿ ದೇವಸ್ಥಾನದ ಕೈತಲ್ ಬೈದ. ದೇವಸ್ಥಾನಗ್ ಬೊಕ್ಕ ಪೋಪಿನಿ. ಸುರು ತಾಜಿ ನಲ್ಪೊಗು ಸನ್ರೈಸ್ ಆಪುಂಡು. ಅವೆನ್ ತೂದು ಬೊಕ್ಕ ದೇವಸ್ಥಾನ ಪೋಪಿನಿ. ಬೇಗ ಬೈದಿನ ಪಂಡ ಬೊಕ್ಕ ಮುಲ್ಪ ಫುಲ್ ರಶ್ ಆಪುಂಡು. ಐಕಸ್ರ ಅದು ನಮ್ಮ ಬೇಗ ಬತ್ತ. ಇತ್ತನೆ ಸಾಧಾರಣ ರಶ್ ಆತುಂಡು. ತುಲೆ ಮೂಲು ಎದುರು ಪೂರ ಫುಲ್ಲು ಜನ ಉಲ್ಲೆರ್. ಎಂಗಲೆ ಮಾತ್ರ ಎದುರೇ ತಿಕ್ಕುದುಂಡು. ಎಂಕ್ ವೀಡಿಯೋ ಮಲ್ಪರೆ ಉಂಡು ಬಂದು ಬೇಗ ಬತ್ತೀನಿ. ಅಂಚ ಕೋಡೆ ನಮ್ಮ ಬೇಗ ಬೈದೋಡ ಬಯ್ಯದನಾಗ ಸನ್ಸೆಟ್ಲ ತೂತೊಲಿ ನಂಕ್. ಅಂಡ ಎಂಕುಲು ಬನ್ನ ಲೇಟ್ ಆತುಂಡು, ರಾತ್ರೇನೆ ಆತುಂಡು. ತುಲೆ ಇತ್ತೆ ಅರುಣೋದಯ ಪನ್ಪ ನಮ, ಸೂರ್ಯೋದಯ ಹಿಡ್ದು ದುಂಬು. ಬಾನ ಆಕಾಶ ಫುಲ್ ಕೆಂಪುಲ ಮಂಜೊಲ್ಲ ಆಪುಂಡು. ನೆಟ್ ವೀಡಿಯೋಡ್ ಕರೆಕ್ಟ್ ತೋಜೊಂದುಜ್ಜಿಂದು. ಐಡ್ದು ಬೊಕ್ಕ ಸೂರ್ಯೋದಯ ಆಪಿನಿ.
ಏತ್ ಶೋಕು ತೋಜೊಂದುಂಡು. ಇತ್ತೆ ಸೂರ್ಯೋದಯಡ್ದು ದುಂಬು ಮೂಲು ಶಂಖ ಊದುವೆರ್. ಎಂಕ್ ಐತ ವೀಡಿಯೋ ಮಲ್ಪರೆ ಆಜಿ, ಭಾರೀ ಶೋಕು ಊದುವೆರ್. ಪನ್ನ ಇತ್ತೆ ಸೂರ್ಯೋದಯ ಆವೊಂದುಂಡು ಅಂದ್. ಕರೆಕ್ಟ್ ಆಜಿ ನಲ್ಪೊಗು ಊದುದೆರ್. ಐಡ್ ಬೊಕ್ಕ ಸೂರ್ಯೋದಯ ಆಪಿಂದುಲೆ. ಇನ್ನ ಮೂಲು ಸೂರ್ಯೋದಯ ಮಸ್ತ್ ಮಿತ್ತುಡ್ದು ಉದಯ ಆಯಿಲೆಕ್ಕ ತೋಜುಂಡು. ನಮ ಓಲ್ ಪೋಂಡಲ ಸಮುದ್ರದ ಬದಿಟ್ ಏಪಲ ಸೂರ್ಯ ಒಂಜಿ ಸನ್ಸೆಟ್ ಆವನಲ ಅಂಚನೆ ಸನ್ರೈಸ್ ಆವನಲ ಸೂರ್ಯೆ ತಿರ್ತುಡ್ದು ಮಿತ್ತ್ ಬತ್ತಿಲಕ್ಕ, ಮಿತ್ತುಡ್ದು ತಿರ್ತು ಇಂಚ ಸಮುದ್ರೊಗು ಮುಳುಗಿಲಕ್ಕ ತೋಜುಂಡು. ಬೊಕ್ಕ ಸೂರ್ಯೋದಯ ಆಪಿನ ಪೊರ್ತುಗು ಸಮುದ್ರೊಡ್ದು ಉದಯ ಆಯಿಲಕ್ಕ ತೋಜುಂಡು, ಮಿತ್ತ್ ಬತ್ತಿಲಕ್ಕ. ಮೂಲು ಮಾತ್ರ ತೂಲೆ, ಮಸ್ತ್ ಸಮುದ್ರೊಡ್ದು ಮಿತ್ತುಡು ಸೂರ್ಯೋದಯ ಆವೊಂದುಂಡು. ತೂಲೆ ತೂಲೆ, ಉಂದೊಂಜಿ ಸೀನರಿ ತೂಲೆಗೆ. ಮುಲ್ಪ ಒಂಜಿ ಓಡ ಪೋವೊಂದುಂಡು. ಉಂದು ನಮ ಸೀನರಿಡ್ ಮಾತ ತೂವರೆ ತಿಕ್ಕುಂಡು. ಇಂಚ ಒಂಜಿ ಸೀನರಿ ತೂಯಿಲಕ್ಕ ಆವೊಂದುಂಡು ಎಂಕ್. ಕಂಪ್ಲೀಟ್ ಸನ್ರೈಸ್ ದ ಯಾನ್ ವೀಡಿಯೋ ಮಲ್ಪುವೆ. ಐಕ್ ನಿಕುಲು ಪೂರ ಈ ವಿಡಿಯೋನ್ ಕಂಪ್ಲೀಟ್ ತೂವೊಡು. ಇತ್ತೆ ನಮ ಝೂಮ್ ಮಲ್ತುಂಡ ಅವು ದಾದನ ವೀಡಿಯೋ ಬ್ಲರ್ ಬರೊಂದುಂಡು. ಕರೆಕ್ಟ್ ವೀಡಿಯೋ ಮಲ್ಪರೆನೆ ಆವೊಂದಿಜ್ಜಿ. ಐಕ್ ಯಾನ್ ಝೂಮ್ ಮಲ್ತೊಂದಿಜ್ಜಿ. ಇತ್ತೆ ಮೂಲು ಸನ್ರೈಸ್ ತೂದಾದ್ ನಮ ದೇವಸ್ಥಾನಗ್ ಪೋಪಿನಿ. ತೂಲೆ, ಏತ್ ಶೋಕುದ ಒಂಜಿ ಸೀನರಿ ತೂಲೆ. ಮುಲ್ತ ವಿಶೇಷ ಉಂದೆನ ಅಂದ್ ಪನ್ನಗ ಸಮುದ್ರೊಡ್ದು ಮಿತ್ತುಡು ಸೂರ್ಯೋದಯ ಆಪಿನಿ. ಯಾನೆನ್ನುವೆ ಪನ್ನ ಯಾನ್ ಜಾಸ್ತಿ ಅದು ತೂಯಿನೇಟ್ ಸೂರ್ಯೋದಯ ಸಮುದ್ರದ ಬದಿಟ್ ತಿರ್ತುಡೆ ಬತ್ತಿಲಕ ತೋಜೊಂದಿತ್ತು ನಿಂಗೆ. ಅತ್ ಇಜ್ಜಿಡ್ಲ ತಿರ್ತುಡೆ ಬರ್ಪಿನಿ. ಆಂಡ ಮೂಲೊಂಜಿ ವಿಶೇಷ ಮಿತ್ತುಡ್ದು. ಮುಲ್ಪ ಚಿಕ್ಕಮಂಗ್ಳೂರ್ದ 10-15 ಜನ ಡಾಕ್ಟರ್ನಗುಲು ಉಲ್ಲೆರ್. ಎಕಡೆಡ್ ದಿಂಚ ಪನೊಂದುಲ್ಲೆರ್ ಒಟ್ಟುಗುಂತುದು ಒಂಜಿ ಫೋಟೋ ದೆಪ್ಪುಗಂದ್. ಅಗುಲು ಪೂರ ಜನಲ ಫ್ರೆಂಡ್ಸ್ ನಗುಲ್ಗೆ ಚಿಕ್ಕಮಂಗ್ಳೂರ್ದಗುಲು ಮಾತೆರ್ಲ ಡಾಕ್ಟರ್ ನಗುಲೆ. ತೂಲೆ ಏತ್ ಜನ ಉಲ್ಲೆರಿಂದ್. ಅಂಚ ಅಗಲ್ನೊಟ್ಟುಗು ಉಂತುದು ಎಂಕುಲೊಂಜಿ ಫೋಟೋ ದೆತ್ತ. ಕನ್ಯಾಕುಮಾರಿದ ದೇವಸ್ಥಾನಕ್ಕೆ ಹೋದಾಂಡಮ್ಮ. ಅಂಚ ದೇವಸ್ಥಾನ ಪೋರೆ ಬಂದು ಸಾರಿ ಪಾಡ್ದ. ಇತ್ತು ಅಂತ ಟೈಮ್ ಉಂಡುಗೆ, ಶಾಪಿಂಗ್ ಮಲ್ಪುಂಡ ಮಲ್ಪೊಲಿ ಇಂದು ಪಂಡೇರು. ಐಕೋಸ್ಕರ ನಮ್ಮ ಇತ್ತೆ ಏನು ಬೀಸ ಬೀಸ ಪೋವೊಂದುಲ್ಲೆ. ರೂಮು ಪೋದು ಡ್ರೆಸ್ ಚೇಂಜ್ ಮಲ್ತದು ಬೊಕ್ಕ ಶಾಪಿಂಗ್ ಮಲ್ಪುಗ ಅಂತ. ಸಾರಿಡೊಂತ ಬಂಗ ಆಪುಂಡು ಬನ್ನ ಬಯ್ಯ ಮುಟ್ಟ ಉಂತೋಡು ನಮ್ಮ. ಐಕ್ ಇತ್ತವರ ರೂಮು ಪೋದು ಡ್ರೆಸ್ ಪಾಡ್ದು ಬೊಕ್ಕ ಬಯ್ಯ ಮುಟ್ಟ ನಮ್ಮ ಡ್ರೆಸ್ ದೆಪ್ಪೊಡು. ಇಜ್ಜಿಡ ಸಾರಿಡ್ ಮಸ್ತ್ ರಗಳೆ ಆಪುಂಡು. ಅಂಚೆ ರೂಮು ಪೋಂದುಲ್ಲೆ. ಮಾತೆರ್ ಎದುರು ಪೋತೆರ್. ಎನ್ನ ಅಪ್ಪ ಪ್ರತಿ ಸರ್ತಿಲ್ಲ ಲೇಟ್ ಆಪುಂಡು. ಐಕೆ ಬಿಸಿ ಬೀಸ ಪೋಂದುಲ್ಲೆ. ರೂಮು ಪೋಡು ಬರ್ತೀನಿ.
ಪೂರ ಮೂಲು ಚಾ ಬರ್ರೆ ಕುಲ್ದೇರು. ನಮ್ಮ ಫುಲ್ ಟೀಮೇ ಉಂಟು ಮೂಲು. ಪೂರ ಜನ ಕುಲ್ದೇರು. ನಾನು ಹೆಚ್ಚು ಜನ ಬರ್ರಲ್ಲಿ ಬಾಕಿ. ನಮ್ಮ ಕೋಡೆ ಒಣಸ್ಲ ಮೂಲೆ ಇತ್ತು ನಂಗೆ. ಚಾಕ್ಲ ನಮ್ಮ ಇಡೀ ಗೊತ್ತಾ ಅಲ್ಲ ಚಾಯ್ತು ಬರ್ಕೊಂಡು. ಆ ಟೀಚರ್ ಒಯ್ದಿರಾ? ನನ್ನ ಹೆಚ್ಚು ಜನ ಬರ್ರೆ ನಮ್ಮ ನನ್ನ ಒಂಜಿ ನನ್ನ ಒಂತ ಜನ ಬರ್ರೆ ರೊಟ್ಟುಗು. ಹಾ, ದೋಸೆ ತಗೊಳ್ಳ ಆಟ ಆಮೇಲೆ ಹೋಗ್ತೀರಾ ನಮ್ಮಲ್ಲ ದೋಸೆನಿಗೆ. ಹೋಟೆಲ್ ಚಾ ಪರ್ದಿತ್ತು ನಮ್ಮ ಲಾಜಿಂಗಿಗೆ ಬತ್ತ ಮುಲ್ತಿತ್ತ ರಪ್ಪ ನಮ್ಮ ಬ್ಯಾಗ್ ಪ್ಯಾಕಿಂಗ್ ಮಲ್ತದ್ದು ಪಿದಾಡ್ರೆ ಉಂಡು. 15 ಮಿನಿಟ್ಗೆ ಬೇಗ. ರೋಹಿಣಕ್ಕ, ನಂಗೆ ಸಾರಿ ದೆಪ್ಪರಂಡು ಅಗುಲು ಚೂಡಿದಾರ ತಗೊಳ್ಳು ಪುಯ್. ಏನ್ ಸ್ಟೆಪ್ ಪೋಪೆ ಹೆಂಗ್ ಏನ್ ಬೊಕ್ಕ ಮಾತ್ರ ಹಿಡಿದು ನಿಧಾನ ಪೋಯ್, ಸ್ಟೆಪ್ ಪೋಯ್. ಆ ಉಪ್ಪಾಡು ದಾಲ ಅಲ್ಪಲ ಕಜ್ಜಿ ಸಾಮಾನು ಪೂರ ಒಟ್ರಾಶಿ ಉಂಡು. ಅಂಡ ರೂಮ್ ಮಸ್ತ್ ಎಡ್ಡೆ ರೂಮ್ ಕೊಡ್ತೇವೆ. ಈತ ಒಂದು ಮೂಜಿನ ರೂಮ್ ನಮನ ಮೂಜಿ ರೂಮ್ಲೆ ಮಸ್ತ್ ಎಡ್ಡೆನೇ ತಿಕ್ಕದಂಡು ನಂಗೆ. ಎ ಸಿ ರೂಮೇ ಸಿಕ್ಕದಂಡು ನಂಗೆ. ಒನ್ನ ತಿರ್ಗುನ ಅವಡ್, ಚಾ ಕಾಫಿದ ಅವಡ್, ಒಣಸದ ಅವಡ್, ಪೂರ ವಿಷಯ ಇಡ್ಲ. ಒಂಜಿ ರೂಮುಡು ರಡ್ಡ್ ಜನಕ್ ಆಂಡ ಎಂಕಲೆ ಮೂಜಿ ಜನಕ್ಲ ಒಟ್ಟುಗು ತಿಕ್ಕೊಡು ಬಂದು ಒಂಜಿ ಬೆಡ್ ತಿರ್ತು ಪಾಡ್ಪಾದೀನಿ. ಅಂಚ ಯಾನ್ ಚಂದ್ರ ರೋಹಿಣಕ್ಕ ಒಂಜೇ ರೂಮುಡು. ಏತ್ ಡ್ರೆಸ್ ಕಂದ ನಮ್ಮ ಆತೆಲ್ಲ ಯೂಸ್ ಮಲ್ದ. ಅಂಡ ಸಾರಿ ಒಂಜೆ ಕನದೀನಿ. ಅಂಚ ಇನಿ ಒಂಜಿ ದೇವಸ್ಥಾನಕ್ಕೆ ಸಾರಿ ತುತ್ತೋಡು ಎನ್ನದು ನಮ್ಮ ಸಾರಿ ತುತ್ತೀನಿ ಮೂಜಿ ಜನಲ, ಚಂದ್ರ, ರೋಹಿಣಕ್ಕ, ಯಾನ್. ಬೊಕ್ಕ ಡ್ರೆಸ್ ಕಂದಿನ ಪೂರ ಆಂಡ್ ನಾನತ್ತೆ ಟ್ರೈನ್ ಪೋರ ಒಂಜಿ ಮಾತ್ರ ಬಾಕಿ ಉಪ್ಪು. ನಾವು ಇತ್ತೆ ಎಂಕುಲು ಪಾಡೋನು ಉಂದೇನಿ ಬೊಕ್ಕ ಟ್ರೈನ್ ಪಾಡೊಂಬ ಪೋಪಿನಿ ಅಂದ. ಅವು ಇತ್ತೆ ಬೋಟಿಂಗ್ ಅಂದ ಇತ್ತೆ ಬೋಟಿಂಗ್ ಪೋದು ಅಲ್ಲಿ ತಡ್ದು ಬೊಕ್ಕ ನಮ್ಮ ಅವೇ ಡ್ರೆಸ್ ನಾನು ಅದು ಒಂದು ಸಾರಿ ಬಗತ್ತುಂಡ ಅಂದ ಸಾರಿ ಬಗದ ಬೊಕ್ಕ ಅವೇ ಡ್ರೆಸ್ ಉಪ್ಪು ನಮ್ಮ. ನಾನು ತೆಂಕುಲು ರಪ್ಪ ರಪ್ಪ ನಮ್ಮನ ಲಗೇಜ್ ಪ್ಯಾಕಿಂಗ್ ಆವಡು.
ರೋಹಿಣಕ್ಕ, ಇರೆಲ್ಲ ನರಕ ಒಂದುಂಡ ಎಂಕ್ಲ ನರಕ ಆತ್ನಲ್ಲಿ ಬರಿಟ್ ದೀತೀನಿ. ಮುಲ್ಪ ನೀರ್ದ ಒಂಜಿ ಕಲರ್ ತೂವರೆನೆ ಖುಷಿ ಆಪುಂಡು. ಏತ್ ಶೋಕುದ ಕಲರ್. ಮುಲ್ಪನೆ ಉಂತುಗಂದ ಆಪುಂಡು ಅತ್ ಲಾಯ್ಕ್ ಒಂಜಿ ಗಾಳಿಲ ಬಾರಿ ಲಾಯ್ಕ್ ಬೀಜೊಂದುಂಡು. ನಮ ಇತ್ತೆ ವಿವೇಕಾನಂದ ರಾಕ್ ಮೆಮೋರಿಯಲ್ಗ್ ಬತ್ತ. ಮೂಲ ವಿಡಿಯೋ ಮಲ್ಪರೆ ಉಂಡ ಇಜ್ಜ ಗೊತ್ತುಜ್ಜಿ ನನ. ದೆಪ್ಪೆ ದೆಪ್ಪೆ ಅತ್ತು ಯಾನ್ ವಿಡಿಯೋ ಮಲ್ತದೆ ಇತ್ತೆ ಫೋಟೋ ದೆಪ್ಪು ಅಂತಿ. ಎನ್ನ ಒಂಜಿ ಫೋಟೋ ಇಜ್ಜಿ ಕ್ಲಿನಿಕಲ್ ಅಂತ ದೆಪ್ಪು. ಉಲಾಯಿ ವಿಡಿಯೋ ಮನ್ಪರೆ ಇಜ್ಜಿ. ಮೂಲು ಎಂಕುಲು ಉಲಾಯಿ ಪೋದು ಬತ್ತ ಇತ್ತೆ. ಕನ್ಯಾಕುಮಾರಿ ಅಮ್ಮನ ಪಾದ ಮೂಲು ಉಂಡು. ಒಂಜಿ ಗುಡಿ ತಕ್ಕ ಉಂಡು. ಐತ ಉಲಾಯಿಡ್ ದೇವೆರ್ನ ಪಾದ ಉಂಡು. ಅಂಚ ಇತ್ತೆ ಮೂಲು ಪೋದಾಂಡ್ ಇತ್ತೆ ಅವ್ಲು ಓಪನ್ ಆಂಡ್. ಇತ್ತೆ ಅಡೆಗ್ ಪೋಪಿನಿ.
ಬಾಮಜಿ.
ಬಾರಿ ಎಕಡೆ ದಿಂಚ ಆಲೋಚನೆ ಹೌದೇ ಕಪ್ಪು ದೋಷ.
ದಾದೆ ಗೊತ್ತಿಲ್ಲ, ಮುಲ್ಪ ತೋಜೊಡು ತ್ರಿವೇಣಿ ಸಂಗಮ. ಆಮೇಲೆ ನೀಲಿ ಕಲರ್, ಬೊಕ್ಕೊಂಜಿ ನೀಲಿ ಕಲರ್.
ಅಂದ ವಾರ ಪಂಡರೆ.
ಮೂಜಿ ಕೋಡಿದ ನೀರು. ಹಿಂದೂ ಮಹಾಸಾಗರ, ಸಮುದ್ರ, ಮೂಜಿ ಜಾಗೆ ಸೇರುನ ಜಾಗೆ.
ಪಂಡೆರ್ ಉಲೈಡ್ ಅದೇ. ಕೇರಳದ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಬತ್ತ ನಮ. ಈ ದೇವೆರ್ನ ದರ್ಶನ ಆಯಿ ಬೊಕ್ಕ ನಮ್ಮ ನಮ್ಮ ಊರುಗು ಪೋಪಿನಿ. ಮಾತೆರ್ಲ ಉಲಾಯಿ ಪೋತೆರ್ ದೇವಸ್ಥಾನದ. ಮೂಲಂಚನೆ ಮೊಬೈಲ್ ಪೂರ ಕೊನಾರ ಇಜ್ಜಿ. ಆಂಡ ಈ ದೇವಸ್ಥಾನ ನಿಕುಲು ಮಾತೆರ್ಲ ಒಂಜಿ ತೂವೊಡೆ, ಬಾರಿ ಶೋಕುದ ದೇವಸ್ಥಾನ, ಒಂಜಿ ಚೂರು ಕಜವು ಇಜ್ಜಿ. ಉಂದು ದೇವಸ್ಥಾನದ ಕೆದು. ಮೀನುಲು ತೂಲೆ ಏತ್ ಉಲ್ಲ. ಮುಲ್ಪ ಐಕ್ ಕುರ್ಲು ಪೊದ್ದೊಲು ಪೂರ ಪಾಡುವೆರ್. ಅಲ್ಪ ಮಾರ್ರೆಲ ಮುಲ್ಪ ಸೈಡ್ ಜನ ಉಲ್ಲೆರ್. ಅಂಚ ಅಗಲ್ಡ ಗೆತೊಂದು ಮೀನುಗ್ ಪಾಡ್ನಗ ಅವು ಮೀನ್ ಅಂಚ ರಾಶಿ ಬತ್ತುದು ಒಂಜೇ ಸೈಡ್ ಒಂದುಂಡು. ಉಂದು ನಂಕ್ ಇಂಚೆನೆ ಶೃಂಗೇರಿಡ್ಲ ತೂವರೆ ತಿಕ್ಕುಂಡು. ಬೊಕ ಮುಲ್ಪ ಮಸ್ತ್ ಕ್ಲೀನ್ ದೀತೆರ್ ದೇವಸ್ಥಾನದ ಸುತ್ತಲ, ಒಂಜಿ ಚೂರು ಕಜವು ಇಜ್ಜಿ, ಬಾರಿ ಶೋಕು ದೀತೆರ್. ಅಂಚ ಎಂಕ್ ಸುಮಾರು ಸಮಯಡ್ದಿಂಚಿ ಈ ದೇವಸ್ಥಾನಗ್ ಒಂಜಿ ಬರೋಡು ಎನ್ನೊಂದಿತ್ತೇನೆ. ಉಂದು ನಮ್ಮ ಸಂಪತ್ ಭರಿತವಾಯಿನ ದೇವಸ್ಥಾನ. ಅವು ಐನ್ ಕೋಣೆ ಉಂಡು, ಐನ್ ಕೋಣೆಡ್ ಮಸ್ತ್ ಸಂಪತ್ತುಂಡು, ಆತ್ ಬಂಗಾರ ಉಂಡು, ಈತ್ ಬಂಗಾರ ಉಂಡು ಅಂದ್ ಸೋಶಿಯಲ್ ಮೀಡಿಯಾಡ್ ಮಸ್ತ್ ಬರೊಂದಿತ್ತುಂಡು. ಇತ್ತೆ ಮಸ್ತ್ ಕಮ್ಮಿ ಆತುಂಡು. ಇತ್ತೆ ಇನ ರಡ್ಡ್ ಕೋಣೆನ ಒಂಜಿ ಕೋಣೆನ ದಾದನ ಓಪನ್ ಮಲ್ಪರೆ ನನ್ಲ ಬಾಕಿ ಉಂಡು ಪೂರ ಸೋಶಿಯಲ್ ಮೀಡಿಯಾಡ್ ಬರೊಂದಿತ್ತಿನ ಟೈಮುಡು ಎಂಕ್ ಒರ ಈ ದೇವಸ್ಥಾನ ಬರೋಡು ಉಂದೆನ್ ಒರ ತೂವೊಡೆ ಇಂದ್. ಅಂಚ ಇಂಚೆನೆ ಪೂರ ಈ ಜಾಸ್ತಿ ಆದ್ ದೇವಸ್ಥಾನದ ಕೆದು ತಲ್ಪದನೆ ಪೂರ ವೀಡಿಯೋ ಪಾಡೊಂದಿತ್ತೆರ್. ಅದ ತೂವರೆನೆ ಅವು ಪೊರ್ಲಾದ್ ಎಂಕ್ ಈ ದೇವಸ್ಥಾನ ಒಂಜಿ ಬರೋಡಂದು ಎನ್ನೊಂದಿತ್ತೆ ಯಾನ್. ಆಂಡ ಐಡ್ ಬೊಕ್ಕ ಕೊರೋನಾ ಪೂರ ಬತ್ತನ್ ಬೊಕ್ಕ ಎಂಕ್ ಬರ್ರೆ ಆಜಿ. ಅಂಚ ಈ ಸರ್ತಿ ಒಂಜಿ ಎಡ್ಡೆ ಭಾಗ್ಯ ಒದಗದ್ ಬೈದ್ಂಡ್.
ಇತ್ತೆ ಮಧುರೈ, ರಾಮೇಶ್ವರ, ಕನ್ಯಾಕುಮಾರಿ ಪುರ ದರ್ಶನ ಆತೈತೆ. ಇನಿ ಮಧ್ಯಾಹ್ನ ನಮ್ಮ ತಿರುವನಂತಪುರಕ್ಕೆ ಐತದ. ತಿರುವನಂತಪುರ ಕೇರಳದ ರಾಜಧಾನಿ. ಮೂಲಿಪ್ಪಿನ ಅನಂತ ಪದ್ಮನಾಭ ದೇವರು, ಜೈದಿನ ಅನಂತ ಪದ್ಮನಾಭ ದೇವರನ ತೂವೋಡಾಯನ ಬಹಳ ಸುಂದರಾಯನ ಮೂರ್ತಿ, ಮಲ್ಲ ಮೂರ್ತಿ. ಮೂಜಿ ಬಾಕಿಲಟ್ ಅವೇನ ನಂಗೆ ತೂವೆರಾಪುಂಡು, ದರ್ಶನ ಆಪುಂಡು. ಅಂಚನೆ ಈ ತಿರುವನಂತಪುರದ ಕೇಂದ್ರಡ್ ಇಪ್ಪುನ ಈ ದೇವೆರ್ ಐನ ಮೂಲ ಓಲು ಪಂಡ ಕೇರಳದ ದಕ್ಷಿಣ ಉತ್ತರ ಭಾಗ ಆಯ್ನ ಕಾಸರಗೋಡು ಜಿಲ್ಲೆದ ಕುಂಬ್ಳೆ ಗ್ರಾಮದ ಅನಂತಪುರ ಪನ್ಪುನ ಒಂಜಿ ದೇವಸ್ಥಾನ ಉಂಡು. ಅನಂತಪುರ ಪಂಡ ಕೆದುತ್ತ ನಡುಟು ಇಪ್ಪುನ ಒಂಜಿ ದೇವಸ್ಥಾನ. ಅವಳು ದೇವೆರ್ ಅಲ್ತ್ ಲಕ್ಕದು ನಡತ್ತೊಂದು ಇಡೆಗ್ ಬತ್ತಿರು ಒಂಜಿ ಪಂಡದು ಒಂಜಿ ಇತಿಹಾಸ ಪುರಾಣಡ್ ಪನ್ಪುಂಡು. ಅಂಚ ಆ ದೇವೆರ್ನ ಮೂರ್ತಿ ಮೂಲು ಇಪ್ಪುಣೆ ಪಂಡುದು. ಅಂಚನೆ ಒಂದು ರಾಜರ್ನ ಕೇರಳವರ್ಮ ರಾಜನ ಕಾಲಡ್ದು ಈ ದೇವಸ್ಥಾನ ಕಟ್ಟದು. ಇನಿಕಲ ಅವು ಕೇರಳವರ್ಮ ರಾಜನ ಕೈಟೇ ಉಂಡು ಅಂತ. ಅಂಚನೆ ಆ ರಾಜನ ಕೋಟೆ, ಆ ಅರಮನೆ ಮೂಲೆ ಪಿರ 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 ಉಂಡು. ಅವು ಐಕ್ ಎಂಟ್ರೆನ್ಸ್ ಫೀಸ್ ಉಂಡು. ಐತವುಲ ನಮ್ಮ ಪೋಂಡ ಒಂಜಿ 2 ಗಂಟೆದ ಸಮಯ ಉಂಡು ತೂಪುನ ಅಂಚಿನ. ಬಹಳ ಮಲ್ಲ ಅರಮನೆ ಅವು. ಬೇತೆ ಬೇತೆ ರಾಣಿಯರ್ನ ವಾಸ, ರಾಜರ್ನ ವಾಸ, ಸಿಂಹಾಸನ ಪೂರ ಉಂಡು ಉಂಡು. ಅಂಚನೆ ಕೈತಲ್ದೆ ರಾಜ ರವಿವರ್ಮನ ಪೇಂಟಿಂಗ್ಸ್, ಚಿತ್ರಲುಲ ಉಂಡು. ಸಾಧಾರಣ ನಂಗೆ ಒಂಜಿ 2-3 ಗಂಟೆ ಸಮಯ ಬೋಡು ಅವು ತೂವೋಡಾಂಡ. ತೂಪಿನಂಚಿನವೇ ಒಂಜಿ ಸಂಗ್ರಹ ಪ್ರಾಮುಖ್ಯವಾದ ಒಂದು ಉಂಡು. ಅಂಚನೆ ಅನಂತ ಪದ್ಮನಾಭರ್ನ ಮೂಲು ಒಂಜಿ ಕೆದು ಉಂಡು, ಮಲ್ಲ ಕೆದು, ವಿಶಾಲ ಏನ ಪುಷ್ಕರಿಣಿ ಗೊತ್ತಲ್ಲದೆ. ಏಪಲ ನೆಟ್ಟ ನೀರು ಆಜುಜಿ, ಇಂಚನೇ ನೀರು ಉಂಡು. ಮರಿಯಲಾಟು ಒಂತೆ ಮಿತ್ತೆ ತೋಜುಂಡು. ಮಲ್ಲ ಪುಷ್ಕರಿಣಿ ಉಂಡು. ಅಂಚನೆ ಮೂಲೊಂಜಿ ಗಡಿಯಾರ ಉಂಡು. ಈ ಗಡಿಯಾರ ಪ್ರತಿ ಒಂಜೊಂಜಿ ಗಂಟೆ ಹಾಕನಗ ಅವಲೊಂಜಿ ಮೂರ್ತಿಲು ಐನ್ ಪ್ರದಕ್ಷಿಣೆ ಬರ್ಪುನ ಅಂಚಿನ ಒಂಜಿ ಉಂಡು. 5 ಗಂಟೆ ಆನಗ 5 ಸರ್ತಿ ಅವು ತಿರುಗುಂಡು. ಅಂಚನೆ ಪ್ರತಿ ಗಂಟೆಗೆ ಒಂದು ಏತೋ ವರ್ಷ ಕಾಲ ಪುರಾತನವಾಯಿನ ಗಡಿಯಾರ ಇತ್ತಾಗಲ ಅವು ನಡತೊಂದುಂಡು. ಅಂಚ ನಮ್ಮ ಮುಲ್ತ ದೇವರ ದರ್ಶನ ಅದು ನಮ್ಮ ನಮ್ಮ ಬಯ್ಯಾಗ 7 ಗಂಟೆದ ಟ್ರೈನ್ಗೆ ಊರಿಗೆ ಪೋಪ, ಕುಡ್ಲಕ್ಕೆ ಪೋಪ. ಕೊಂಚ ವಿಶೇಷದಾದ ಪಂಡ ಬ್ರಹ್ಮದೇವರಿಗಳ ಒಂಜಿ ಓಲ ದೇವಸ್ಥಾನ ಜಾರಿಗೆ ಪೂಜೆ ಇಜ್ಜಿ. ಆಂಡ ಮೂಲು ಬ್ರಹ್ಮ ವಿಷ್ಣು ಮಹೇಶ್ವರ ಪಂಡ ದಕ್ಷಿಣ ಭಾಗಡ್ ಬ್ರಹ್ಮನ ದೇವಸ್ಥಾನ ಉಂಡು. ಒಂಜಿ ದೇವಸ್ಥಾನ ಕಟ್ಟಿನ ಇಪ್ಪುನೆ ಬ್ರಹ್ಮಗ ಅವು ಮೂಲು ಕೇರಳದ ಈ ಅನಂತ ಪದ್ಮ ದೇವರನ ಕೈತಲ್. ಅಂಚನೆ ಉಲಾಯಿ ಕೃಷ್ಣನ, ದುರ್ಗೆನ, ದೇವಿನ ಅಂತ ಬೇತೆ ಬೇತೆ ದೇವರನ ಎಲ್ಲ ಉಲ್ಲೆರ್. ಅಂಚ ಬತ್ತಿನ ಪ್ರವಾಸ ಮಲ್ತನ ಮಾಂತರೆಗ್ಲ ಮಾಂತಾ ದೇವರನ ಅನುಗ್ರಹ ಇಪ್ಪಡನ್ನು ಪಂಡುದು ಮಾಂತರೆಗ್ಲ ಎಡ್ಡೆ ನೆನತ್ತೊಂದು ಆ ದೇವರನ ಅನುಗ್ರಹ ಸದಾ ಮಾಂತರೆಗ್ಲ ಇಪ್ಪಡು ಪಂಡುದು. ಧನ್ಯವಾದ.
ಅನಂತ ಪದ್ಮನಾಭ ದೇವಸ್ಥಾನದ ದರ್ಶನ ಆಂಡ್. ಇತ್ತೆ ಪಿದೈತ್ ಶಾಪಿಂಗ್ ಮಲ್ಪರೆ ಪೂರ ಪೋತೀರ. ಅಂಚ ಯಾನ್ಲ ಪೋಂದಿಲ್ಲ, ಒಂತೆ ಪೊರ್ತು ವೀಡಿಯೋ ಮಲ್ಪರೆ ಉಂತೀನಿ. ಅಂಚ ದೇವಸ್ಥಾನದ ಪೋದ್ ಬತ್ತನಮ್ಮ. ಈ ಪಂಚೆ ಪಾಡ್ದು ಮಾತೆರ್ಲ ಒಟ್ಟಾದ ಒಂಜಿ ಫೋಟೋ ಗೆಪ್ಪೊಡು ಎನ್ನೊಂದಿತ್ತೆ. ಒರೀಲ ತಿಕ್ಕುಜೆರ್ ಎಂಕ್. ಕೆಲವು ಜನ ಉಲೈ ಪೂರ ರಜೆ ಅಂಚಿ ಇಂಚ ಆಂಡ್ ಪಂಡ ಮಸ್ತ್ ರಶ್ ಇತ್ತುಂಡು. ಮಸ್ತ್ ಎಡ್ಡೆ ದೇವಸ್ಥಾನ. ಎನ್ನ ಕೆಲವು ಸಮಯದ ಕನಸು ಉಂಡು, ಈ ದೇವಸ್ಥಾನ ಒಂಜಿ ಬರೋಡು, ದೇವಸ್ಥಾನ ತೂವೊಡು ಬಂದು. ಅಂಚ ಒಂಜಿ ಈ ಸರ್ತಿ ಒಂಜಿ ಎಡ್ಡೆ ಭಾಗ್ಯ ಒದಗದು ಬರ್ತದೆ. ಅಂಚ ದಿಢೀರ್ ನಂಕೊಂಜಿ ರೋಹಿಣಕ್ಕ ಪಂದ್ ನಮ್ಮ ಪಿದಡ್ನಿ. ಅಂಚ ಇತ್ತೆ ಮುಲ್ತುಡ್ದು ಯಾನಿತ್ತೆ ಪೂರ ಜನ ಶಾಪಿಂಗ್ ಹೋಗ್ತೇವೆ, ರೋಡ್ ಸೈಡ್ ಬತ್ತೆ. ಅಂಚ ಯಾನಿ ನಾನೀಗಲೆಗು ಕುಡೊಂಜಿ ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ನನತ್ತೆ ಮೂಲು ಅಗಲೆ ನಾಡ್ರೆ ಉಂಡು ಸುಮಾರು ಪೊರ್ತು ತಿರ್ಗಿ ತಿರ್ಗಿ ನಾಡೋಡು. ಅಂಚ ರೋಡಿಗೆ ಬತ್ತೆ ಮತ್ತೆ. ಅಂಚಾದ ನನ್ನ ವೀಡಿಯೋ ಮಲ್ಪರೆ ಆಪುಜಿ. ಅಂತ ಒಲ್ಪ ಉಲ್ಲೇರ್ದ ಆದಂದು ನಾಡ್ದು ಅತ್ತಡ ಸೀದಾ ಗಾಡಿ ದಡಿಗೆ ಪೋಪಿನಿ.
ಗಾಡಿ ದಡಿ ಬನ್ನಾಗ ನಮ್ಮ ಟೀಮ್ದ ಒಂತೆ ಜನ ತಿಕ್ಕಿಯೆರ್. ಎಂಕೊಂಜಿ ಬಾರಿ ಮನಸಿತ್ತುಂಡು, ಈ ಲುಂಗಿ ಪಾಡ್ದೊಂಜಿ ಫೋಟೋ ದೆಪ್ಪೊಡು ನಿನೆಪುಗುಂದು. ಅಂಚ ಫೋಟೋ ದೆತ್ತ ನಮ್ಮ.
ಇತ್ತೆ ಮೂಜಿ ದಿನದ ಪ್ರವಾಸ ಆಯಿ ಬುಕ್ಕ ನಮ್ಮ ಇನ್ನಿತ್ತೆ ಊರುಗು ಪಿರ ಪಿದಡ್ನ ನೆಟ್ಟುಲ್ಲ ಗೌಜಿಡುಲ್ಲ. ಟ್ರೈನ್ ಆಲ್ರೆಡಿ ಪ್ಲಾಟ್ಫಾರ್ಮ್ ಉಂಡು. ಅಂಚನೆ ಒಂದು ತಿರುವನಂತಪುರ ನಮ್ಮ ಕೇರಳದ ಲಾಸ್ಟ್ ಸ್ಟೇಷನ್ ಅನ್ನು ಪಣಲಿ. ಆಂಡ ನೆತ್ತ ದುಂಬು ಕನ್ಯಾಕುಮಾರಿ ಸ್ಟೇಷನ್ಲ ಉಂಡು. ಕನ್ಯಾಕುಮಾರಿದ ಮುಟ್ಟಲ ಟ್ರೈನ್ ಪೋಪುಂಡು. ಆಂಡ ಈತ್ ಬಿಗಿಟೇಜಿ. ಈ ಮೂಜಿ ದಿನದ ಕಾರ್ಯಕ್ರಮ ಭಾಗವಹಿಸಿನ ಮಾತ ನಮ್ಮ ಟೂರ್ ಪಾರ್ಟಿಸಿಪೇಟ್ ಮಲ್ತನಕ್ಕೆ ಭಾರಿ ಖುಷಿ ಆತಂಡು. ಅಂಚನೆ ನಾನು ದುಂಬಾಗ್ಲ ಇಂಚಿನ ಪ್ರವಾಸಕ್ಕೆ ನಮ್ಮ ಪ್ಯಾಕೇಜ್ ಮಲ್ಪ ಬೋಡಾದ್ರೆ ಐಕ್ ಸಂಬಂಧಪಟ್ಟಿನ ಪೌಲ ವಿಷಯತನ ನಮ್ಮದ ಕೇನೊಲಿ. BTDC ಪನ್ಪುನ ಒಂಜಿ ಮೂಜಿ ರಾಜ್ಯದ ಉಲೈ ಕಾರ್ಯನಿರ್ವಹಣೆ ಮಲ್ಪುನ ಒಂಜಿ ಸಹಕಾರಿ ಸಂಘ. ಅಂಚನೆ ಹೇಳ್ತಾರೆ ಮಾತೆರೆಗ್ಲ ಗುಡ್ ಬೈ. ಬುಕ್ಕ ಈ ಕಾರ್ಯಕ್ರಮ ಯಶಸ್ಸು ಆತನ ಮಾತೆರ್ಲ ಪಂತೇರು. ಅಂಚನೆ ಹೇಳ್ತಾರೆ ನಂಗೆ ನಿಕ್ಲೆಗ್ ಬೋರ್ಡ್ ಅಂಡ ನಮ್ಮ BTDC, Janata Bazaar compound, Kudla.
ಇರ್ನ phone number ಪನ್ಲೆ.
ಅಂಚನೆ ಫೋನ್ ನಂಬರ್ 9448123830. ಇಂದೆಲ್ಲ ಕಾಂಟ್ಯಾಕ್ಟ್ ಮಲ್ಪೊಲಿ. ಬೊಕ ನಿಕ್ಲೆಗ್ ವಾ ರೀತಿದ ಟೂರ್ ಬೋಡ, ಆಲ್ ಇಂಡಿಯಾ ಲೆವೆಲ್ ಟೂರ್ ನಮ್ಮ ಕಂಡಕ್ಟ್ ಮಲ್ಪ. ಅಧ್ಯಯನ ಪ್ರವಾಸ, ಪಿಕ್ನಿಕ್ ಪ್ರವಾಸ, ಟೆಂಪಲ್ ದರ್ಶನ, ವಾ ರೀತಿದೆಲ್ಲ ನಿಕ್ಲೆ ಪ್ಯಾಕೇಜ್ ಕೊರ್ಲೆ. ಏತು ದಿನ ತಂದು ನಿಕ್ಲೆ ಪಂಡ್ಲೆ. ಐಕ್ ಬೋರ್ಡ್ ಬಜೆಟ್ ಎಸ್ಟಿಮೇಟ್ ಮಲ್ತು ನಮ್ಮ ಕೊರ್ಪ. ಧನ್ಯವಾದ, thank you, boy.
ನಮ್ಮನ ಟ್ರೈನ್ ಲತ್ತ ಪಿದಂಡ್ ಮೆರ್ನ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಪಾಡ್ವೆ. ನಮ್ಮ ವಿಡಿಯೋ ತೂಪಿನಗುಲು ಮಾತೆರ್ಲ ಡಿಸ್ಕ್ರಿಪ್ಷನ್ ಚೆಕ್ ಮಲ್ಪಲೆ. ವಿವರವಾದ ಮೇರ್ನಿಗಲಿಗೆ ಪನ್ಪೆರ್.
ಒಣಸು ತೆನಸು, ರೈಲದ ಅಲ್ಪ ತಿರುಗುನಕ್ ಬುಕ್ಕ ನಿಕ್ಲೆನ ಬಜೆಟ್ ಏಟ್ ಉಂಡು ಅವೆಲ್ಲ ಪನೊಲಿ. ಐಕ ಬೋಡ ನಮ್ಮ room, AC room, non AC room ಓ ಬೋಡು, ಆ ರೀತಿ ನೆಕ್ಟ್ ನಮ್ಮ ಕೊರ್ಪ. ನಿಕ್ಲು ದಾಲ ಬೇಜಾರು ಮಲ್ಪೊಡೊಂದು ಇಜ್ಜೆ, ಬಾರಿ ಖರ್ಚು ಹಾಕೊಂಡು ಪನ್ಪುನಲ್ಲ ಬೇಜಾರು. ರೈಲು ರೈಲು ಪೋವೊಂದುಂಡು, ರೈಲು ಪೋವೊಂದುಂಡು. So happy journey, safe journey ಮಾತ್ರ.
ಅದೇ ಮೇರೆ ಕಾಂಟ್ಯಾಕ್ಟ್ ಆಲಿ ಈಗ ಮಾತ್ರ. ಬಾಯ್.